ಸಬ್ಕು ಅಸ್ಸಲಾಮ್ ಅಲೈಕುಮ್, ಎಲ್ರಿಗೂ ನಮಸ್ಕಾರ. ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಮೀಲಾದು ನಬಿ ಅಂಗವಾಗಿ ಸತತವಾಗಿ ನಾಲ್ಕನೇ ವರ್ಷ ಸಾಮೂಹಿಕ ವಿವಾಹಗಳು, ಅಂದರೆ ನಾವು ಜಾತಿ ಭೇದ ಭಾವ ಇಲ್ದಿರ ಹಿಂದೂ ಮುಸ್ಲಿಂ ಎಲ್ರಿಗೂ ಸಹ ಒಂದೇ ವೇದಿಕೆ ಮೇಲೆ ಕರೆದಿ ಏನು ಅವ್ರಿಗೆ ಮನೆಗೆ ಬೇಕಾಗಿರುವ ಸಾಮಗ್ರಿಗಳು, ಏನು ಬೆಡ್ ಆಗಿರ್ಬೋದು, ಮಂಚ, ಬೀರುವ ಮತ್ತು ಇದೊಂದು ಸಾಮಗ್ರಿ, ಮತ್ತು ರ್ಯಾಡೋ ವಾಚು, ಹುಡುಗಿಗೊಂದು ವಾಚು, ಹುಡುಗನ ವಾಚು, ಮತ್ತು ಕಿವಿ ವಾಳೆ ಮತ್ತು ಉಂಗುರ, ಚೈನು ಎಲ್ಲ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರು ಜಾತಿ ಭೇದ ಭಾವ ನೋಡ್ತಾ ಇಲ್ಲ. ಎಲ್ರಿಗೂ ಸಹ ನಾವು ಪ್ರತಿ ವರ್ಷ ಮೀಲಾದುನ್ ನಬಿ ಆದಮೇಲೆ ಮೊದಲನೇ ವಾರ ಭಾನುವಾರ ಯಾವತ್ತು ಬರುತ್ತೋ ಆವತ್ತು ಸತತವಾಗಿ ನಾಲ್ಕನೇ ವರ್ಷ ಇದ್ ಮಾಡಿರೋದು. ಈ ವರ್ಷ 5 ವರ್ಷ ಐದು ಮದುವೆ ಮಾಡ್ತಾ ಇದೀವಿ. ಇದಕ್ಕೆ ಸೇರಿ 18 ವರ್ಷ, 18 ಮದುವೆಗಳಾಯ್ತು. 4 ವರ್ಷದಲ್ಲಿ 18 ಮದುವೆಗಳು ಮಾಡಿದ್ದೀವಿ. ಎಲ್ರಿಗೂ ಮತ್ತು ಈ ಒಂದು ನಮ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಲ್ ತಾಲೂಕು, ಮುಳಬಾಗಲ್ ನಗರಸಭೆ ಸದಸ್ಯರಾದ ನಮ್ಮ ಅಕ್ಮಲಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಊರಿನ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಏನು ಭೇದ ಭಾವ ಇಲ್ಲದೆ ನಾವು ಮದುವೆಗಳು ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಯಾರನ್ನ ಬಡವರಿದ್ರೆ ಮುಂದಿನ ವರ್ಷಗಳು ನಮಗೆ ತಿಳಿಸ್ಬೋದು. ನಾವು ನಮ್ಮ ಕೈಲಾದ ಆದಷ್ಟು ಮತ್ತು ಮಾಡ್ತಾ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೌಜವಾನ್ ಕಮಿಟಿ ಅಂತ ನಾವೆಲ್ಲ ಯುವಕರು ಸೇರಿ ಒಂದೇನೋ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ನಿರ್ಧಾರ 4 ವರ್ಷ ಮುಂಚೆನೆ ನಾವು ನಿರ್ಧಾರ ಮಾಡಿ, ಏನು ಪ್ರತಿ ವಾರ ಗುರುವಾರ ಗುರುವಾರ ನಾವು ಒಂದು 20-25 ಜನ ನಾವು ಇದೀವಿ. ಎಲ್ಲರೂ ಒಂದು 100, 50 ಕೊಡೋರು ಇದ್ದಾರೆ, 100 ಕೊಡೋರು ಇದ್ದಾರೆ, 1000 ರೂಪಾಯಿ ಕೊಡೋರು ಇದ್ದಾರೆ. ಎಲ್ಲರೂ ಒಂದ್ ಕಡೆ ಒಗ್ಗೂಡಿಸಿ ಆ ದುಡ್ಡನ್ನು ವರ್ಷಕ್ಕೊಂದ್ಸರಿ ಒಳ್ಳೆ ಕಾರ್ಯಕ್ರಮ ಮಾಡಬೇಕು. ಅದು ನಮ್ಮ ಪ್ಯಾರ ಮೊಹಮ್ಮದ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನ ಅಂಗವಾಗಿ ಮಾಡ್ಬೇಕು ಅನ್ಕೊಂಡಿದ್ವಿ. ಆವತ್ತು ಏನಕ್ಕಂದ್ರೆ ನಮ್ಮ ಹಬ್ಬ ಇರ್ತದೆ, ಮುಳಬಾಗಲಲ್ಲಿ ಮೆರವಣಿಗೆ ಇರುತ್ತೆ, ಎಲ್ಲೂ ಸಹ ಬಯಾನ್ ಇರುತ್ತೆ. ತದನಂತರ ನಾನು ಎರಡನೇ ದಿನ ಮಾಡ್ಬೇಕಂತ ನಿರ್ಧಾರ ಮಾಡಿ ಎಲ್ಲರೂ ಸೇರಿ ಎರಡನೇ ಭಾನುವಾರ ಯಾವ್ದು ಬರುತ್ತೆ ಆ ಭಾನುವಾರ ನಾವು 4 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಮುಂದಿನ ಸಹ ಎಲ್ಲರೂ ಸಹಕಾರ ಇರಬೇಕು, ನಾವು ಮುಂದಿನ ದಿನಗಳಲ್ಲಿ ಕೂಡ ಮಾಡ್ತೀವಿ ಅಂತ ಅಷ್ಟೇ.
ಒಂದೇ ಜಾತಿಗೆ ಮಾಡ್ತಾ ಇಲ್ಲ, ಎಲ್ಲಾ ಜಾತಿ ಕರ್ಕೊಂಡು ಮಾಡ್ತಾ ಇದ್ದಾರೆ. ಅದ್ರ ಉದ್ದೇಶ ಏನ್ ಸರ್?
ಸರ್, ಹೇಳ್ಬೇಕಾದ್ರೆ ನಮ್ಮ ಕಮ್ಯುನಿಟಿಗೆ ನೋಡಿ, ಇಲ್ಲಿ ಕುರಾನ್ ಇದೆ, ಕುರಾನ್ ಕೊಡ್ತೀವಿ. ಆಮೇಲೆ ಅವ್ರಿಗೆ ಏನೇನು ಬೇಕು ವಸ್ತುಗಳು ಕೊಡ್ತೀವಿ. ಇಲ್ಲಿ ಮತ್ತೆ ಅವರು ಸಂಪ್ರದಾಯ ಪ್ರಕಾರ ಭಗವದ್ಗೀತೆ ಕೊಡ್ತಾ ಇದೀವಿ. ಮತ್ತೆ ಇವತ್ತು ಮುಹೂರ್ತ ಇದ್ದಿದ್ದು ಹಿಂದೂ ಕಮ್ಯುನಿಟಿಯಲ್ಲಿ ಇವತ್ತು ಮಾಡ್ಕೊಳಲ್ಲ. ಏನಕ್ಕಂದ್ರೆ ಚಂದ್ರಗ್ರಹಣ. ನಾವೇ ಅವ್ರಿಗೆ ಕರೆ ಮಾಡಿ ಅವ್ರು ಇಲ್ಲೇ ವೇದಿಕೆ ಮೇಲೆ ಮಾಡೋಕ್ಕೆ ಸಿದ್ಧವಾಗಿದ್ರು. ನಾವು ಬೇಡ, ಚಂದ್ರಗ್ರಹಣ ಇದೆ, ನೀವು 2 ದಿನ ಮುಂಚೆ ಮಾಡ್ಕೊಳ್ಳಿ ಅಂತ ಗುಟ್ಟಳ್ಳಿ ದೇವಸ್ಥಾನದಲ್ಲಿ ಮದುವೆ ಆಯಿತು. ಇಲ್ಲಿ ಕರೆದು ಇವತ್ತು ಅವ್ರಿಗೇನು ನಾವು ಕೊಡ್ತಾ ಇದೀವಿ, ಪ್ರತಿ ವರ್ಷ ಅದು ಕೊಡ್ತಾ ಇದೀವಿ. ನಾವು ಬೇಕಾದ್ರೆ ಎಲ್ಲಿ ಕರ್ಬಿಟ್ಟು ಮಾಡ್ತಾ ಇದೀವಿ. ನಮ್ಮಿಂದ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಮಾಡ್ತಾ ಇದೀವಿ.
ಎಲ್ಲ ಜಾತಿ ವರ್ಗದವ್ರಿಗೆ ಸೇರಿಸಿ ಮಾಡ್ತಾರೆ.
ಎಲ್ರಿಗೂ ಮಾಡ್ತಾ ಇದ್ದೀವಿ. ನಮ್ದ್ರಲ್ಲಿ ಕೂಡ 83 ಜಾತಿ ಇದೆ.
ಇಲ್ಲಿ ಇರೋದು ನಮ್ಮ ಜಿಲ್ಲೆಯಲ್ಲಿ 10-12 ಜಾತಿನೇ ಗುರುಸ್ಕೊಂಡಿರೋದು. ನಮ್ಮ ಜಾತಿಯಲ್ಲಿ ಶೇಖು, ಸೈಯದ್, ಬೇಗ್ಸ್ ಅಂತ ಇಲ್ಲಿ ಮೂರು ಜನಕ್ಕೆ ಮಾಡ್ತಾ ಇದೀವಿ. ಅದ್ರಲ್ಲಿ ಕೂಡ SC, ST, ಬಲ್ಜಿಗಾಸ್ ಅಂತ ಮೂರು ಕ್ಯಾಸ್ಟ್ ಮಾಡ್ತಾ ಇದೀವಿ ಇಬ್ರು. ಈ ಸರಿ ಏನಕ್ಕಂದ್ರೆ ಎಲ್ಲ 11 ಬಂದಿತ್ತು ನಮಗೆ. ಎಲ್ರಿಗೂ ಒಂದೊಂದು ಅವಕಾಶ ಕೊಡಬೇಕು, ಎಲ್ರಿಗೂ ಎಲ್ಲ ಒಂದೇ ವರ್ಗದವ್ರಿಗೆ ಮಾಡಬಾರ್ದು, ಎಲ್ರಿಗೂ ಒಂದೊಂದು ಮಾಡ್ತಾ ಇದ್ವಿ. ಮುಂದಿನ ವರ್ಷಗಳಲ್ಲಿ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ ಇದೆ.
ಅಲ್ಲ, ಇದರಿಂದ ಜನಕ್ಕೆ ಏನ್ ಬಯಸ್ತೀರಾ ನೀವು?
ನಾವೇನಾದ್ರೂ ಸೌಹಾರ್ದತೆ, ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ಇದರಿಂದ ಇದು ಮಾಡಿದ್ರೆ ನಮ್ಗೇನು ಬರೋದೇನಿಲ್ಲ. ಇವಾಗ ಒಂದೇ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ. ಇಲ್ಲಿ ನಾವು ಏನು ಗಡಿ ಭಾಗದಲ್ಲಿ ಮಾಡ್ತಾ ಇದೀವಿ. ಇಲ್ಲಿಂದ ಒಂದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ದೇಶದಲ್ಲೆಲ್ಲ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ಎಲ್ರಿಗೂ ಗೊತ್ತಾಗ್ಬೇಕು ಅಂತ ನಾವು ಮಾಡ್ತಾ ಇರೋ ಕೆಲಸ ಇದು.
ವಸ್ತುಗಳು ಕೊಟ್ಟಿದ್ದೀರಾ, ಎಲ್ಲರಿಗೂ ಸಮಾನವಾಗಿ ಎಲ್ಲರಿಗೂ ಕೊಟ್ಟಿದ್ದೀರಾ?
ಎಲ್ರಿಗೂ ಒಂದೇ ಸಮಾನವಾಗಿ ವಸ್ತು ಕೊಡ್ತಾ ಇದೀವಿ. ಇದರಲ್ಲಿ ನೋಡಿ, ಸ್ವಲ್ಪ ಜನ ದಾನಿಗಳು ಗೊತ್ತಿಲ್ದಿರ ಯಾರು ಬಟ್ಟೆ ತಂದು ಇಟ್ಟಿದ್ದಾರೆ, ಸ್ವಲ್ಪ ಜನ ಚಪ್ಪಲಿ ತಂದು ಇಟ್ಟಿದ್ದಾರೆ, ನಮ್ಗೆ ಗೊತ್ತಿಲ್ಲ. ಹಲವಾರು ಜನ ಇದ್ದಾರೆ, ಹೇಳೋದೇ ಇಲ್ಲ, ತಂದು ಇಡುವವರು ಇದ್ದಾರೆ, ಆ ಥರ ಇದ್ದಾರೆ. ಅವ್ರಿಗೂ ಸಹ ಭಗವಂತ ಐಶ್ವರ್ಯ ಕೊಳ್ಳಿ, ಇನ್ನು ಅವರ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಉದ್ಯೋಗ ಎಲ್ಲ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜಾಸ್ತಿ ಜನ ದುಡ್ಡಿರೋರು ಇರ್ತಾರೆ, ಅವ್ರಿಗೆಲ್ಲ ಇಂತ ಇದು ಬರಲ್ಲ. ನಿಮ್ಗೆ ಯಾಕೆ ಬಂತು ಸರ್?
ಸರ್, ನಮ್ಮ ಊರಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಹಿಂದೂ ಮುಸ್ಲಿಮ್ಸ್ ಅಂತ ಏನಿಲ್ಲ, ಎಲ್ಲರೂ ಸಹ ಒಂದು ಒಗ್ಗಟ್ಟಾಗಿ ಕೂತ್ಕೊಂಡ್ಮೇಲೆ ಒಂದು ನಿರ್ಧಾರ ತಗೊಂಡು 4 ವರ್ಷ ಮುಂಚೆ ಏನೋ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು ನಾವು. ಮಾಡಿದ್ರೆ ಎಲ್ರಿಗೂ ಗೊತ್ತಾಗ್ಬೇಕು, ನಮ್ಮ ಊರಿಗೆ ಅಲ್ಲ, ನಮ್ಮ ಜಿಲ್ಲೆಗೆ ಅಲ್ಲ, ನಮ್ಮ ತಾಲೂಕಿಗೆ ಅಲ್ಲ, ನಮ್ಮ ರಾಜ್ಯಕ್ಕೆಲ್ಲ, ನಮ್ಮ ದೇಶಕ್ಕೆ ಗೊತ್ತಾಗ್ಬೇಕು. ಒಂದೇ ವೇದಿಕೆ ಮೇಲೆ ಎಲ್ರಿಗೂ ಕರೆಸಿ ನಾವು ಇವಾಗ ನಮ್ಮ ಸ್ವಾಮೀಜಿಗಳು ರಾಜಸ್ವಾಮಿ ಬರ್ತಾರೆ, ಮಂತ್ರ ಹಾಕ್ತಾರೆ, ನಮ್ಮ ಹಜರತ್ ಅವರು ಬರ್ತಾರೆ, ಅವರು ದುವಾ ಮಾಡ್ತಾರೆ. ಎಲ್ಲರೂ ಒಂದು ವೇದಿಕೆ ಮೇಲೆ ಕರೆಸಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ನಮ್ಮ ಅಭಿಪ್ರಾಯ.